ಶಿಥಿಲಾವಸ್ಥೆಯಲ್ಲಿರುವ ಕುಡಿಯುವ ನೀರಿನ ಟ್ಯಾಂಕ್ ಜೀವ ಕೈಯಲ್ಲಿ ಹಿಡಿದು ಭಯದ ವಾತಾವರಣದಲ್ಲಿ ಜನಸಾಮಾನ್ಯರ ಓಡಾಟ. ಹೊಳವನಹಳ್ಳಿ ಹೋಬಳಿಯ ಅಕ್ಕಿರಾಂಪುರ ಗ್ರಾಮ ಪಂಚಾಯತ್ನ ಹಳೆಯ ನೀರಿನ ಟ್ಯಾಂಕ್ 50 ವರ್ಷಗಳ ಹಿಂದಿನ ಹಳೆಯ ನೀರಿನ ಟ್ಯಾಂಕ್ ಬಿರುಕುಗೊಂಡಿದೆ. ಕೋಟಗೆರೆ ಗೌರಿಬಿದನೂರು ಮುಖ್ಯ ರಸ್ತೆಯಲ್ಲಿರುವಂತಹ ಶಿಥಿಲಾವ್ಯವಸ್ಥೆ ತಲುಪಿರುವಂತಹ ಕುಡಿಯುವ ನೀರಿನ ಸರಬರಾಜು ಟ್ಯಾಂಕ್ ಅಕ್ಕಿರಾಂಪುರ ಗ್ರಾಮದ 2ನೇ ವಾರ್ಡ್ನಲ್ಲಿರುವ ಟ್ಯಾಂಕ್ಗೆ ಕಾಯಕಲ್ಪ ಇಲ್ಲದಂತಾಗಿದೆ. ದಿನಂಪ್ರತಿ ಶಾಲಾ ಮಕ್ಕಳು ಓಡಾಡುವ ರಸ್ತೆ ಬದಿಯಲ್ಲಿರುವಂತಹ ಟ್ಯಾಂಕ್ ಇದಾಗಿದೆ. ಟ್ಯಾಂಕ್ ತೆರವುಗೊಳಿಸದೆ ಗ್ರಾಮ ಪಂಚಾಯಿತಿ ಮೇನಾಮೇಷ ಎಣಿಸುತ್ತಿದೆ. ಮುಂದಾಗುವ ಅನಾಹುತಗಳಿಗೆ ನೇರವಾದ ಹೊಣೆ ಹೊರಲಿದೆಯೇ ಗ್ರಾಮ ಪಂಚಾಯಿತಿ? ಗ್ರಾಮ ಪಂಚಾಯತ್ನ ಕಂಡು ಕಾಣದ ಜಾಣ ಕುರುಡುತನ ವರ್ತನೆಗೆ ಜನರ ಆಕ್ರೋಶ ವ್ಯಕ್ತವಾಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಗಮನಹರಿಸುವವರೇ ಕಾದು ನೋಡಬೇಕಾಗಿದೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಅಕ್ಕಿರಾಂಪುರ ಸೆಕೆಂಡ್ ಬ್ಲಾಕಲ್ಲಿ ಒಂದು ಟ್ಯಾಂಕ್ ಇದೆ. ಸುಮಾರು 40-45 ವರ್ಷದಿಂದ ಈ ಟ್ಯಾಂಕ್ ಉಪಯೋಗಿಸ್ತಾ ಇದ್ದೀವಿ. ಬಟ್ ಸುಮಾರು 5-6 ವರ್ಷದಿಂದ ಇದು ಪ್ರಾಬ್ಲಮ್ನ CS ಕಡೆ ಗಮನ ತಂದ್ವಿ. ನೇರವಾಗಿ ಅಕ್ಕಿರಾಂಪುರಕ್ಕೆ ಭೇಟಿ ಕೊಟ್ಟಾಗ ಪ್ರಭು ಸರ್ಗೆ ನೇರವಾಗಿ ಹೇಳಿದ್ವಿ. ಆದ್ರೂ ಈ ಶಿಥಿಲಗೊಂಡಿರತಕ್ಕಂಥ ಟ್ಯಾಂಕ್ನ ಸರಿಪಡಿಸ್ಕೊಳ್ಳಿಲ್ಲ. ಮತ್ತು ಎಲ್ಲ ಟ್ಯಾಂಕ್ ಎಲ್ಲ ಸುಮಾರು ಇವೆಲ್ಲ ಪಿಲ್ಲರ್ಗಳೆಲ್ಲ ಸಿಮೆಂಟ್ ಎಲ್ಲ ಉದುರೋಗ್ಬಿಟ್ಟು ಕಂಬಿಗಳು ಕಾಣಿಸ್ತಾ ಇದ್ದಾವೆ. ನಾವು ಏನಾರ ಬಿದ್ದರೆ ಜನಗಳಿಗೆ ತುಂಬ ಅನಾನುಕೂಲ ಆಗ್ತೈತೆ. ಇದೇ ಟ್ಯಾಂಕಿನ ನೀರು ತುಂಬ್ಕೊಂಡ್ಬಿಟ್ಟು ಸಪ್ಲೈ ಮಾಡ್ತಾವ್ರೆ ಸೆಕೆಂಡ್ ಬ್ಲಾಕು ಮತ್ತು ಅರ್ಧ ಅರ್ಧ ಫಸ್ಟ್ ಬ್ಲಾಕಿಗೆ. ಆದರೆ ಜನ ಅನೇಕ ಬಾರಿ ಅವ್ರ PO ಆಗಲಿ ಎಲ್ಲರಿಗೂ ಗಮನಕ್ಕೆ ತಂದ್ರೂ ಇದುವರೆಗೂ ಅವರು ಸರಿಪಡಿಸಿಲ್ಲ. ಆದ್ದರಿಂದ ಇದನ್ನು ಕೂಡಲೇ ಸಂಬಂಧಪಟ್ಟಂಥ ಇಲಾಖೆಯವರು ಸಂಬಂಧಪಟ್ಟ ಇಲಾಖೆಯವರು ಪರಿಶೀಲನೆ ಮಾಡಿ ಇದನ್ನು ಟ್ಯಾಂಕ್ ಕೆಡವುಗೊಡಿಸ್ಬಿಟ್ಟು ಹೊಸ ಟ್ಯಾಂಕ್ ಕಟ್ಟಿಸ್ಕೊಡೋದಕ್ಕೆ ಮನವಿ ಜನಗಳು. ಇನ್ನೇನು, ನನ್ನ ಹೆಸರು ಕುಮಾರಸ್ವಾಮಿ ಅಂತ, ಅಕ್ಕಿರಾಂಪುರ.